ಅಂಜದಗಂಡು ಸಿನಿಮಾ ನೀವು ನೋಡಿದ್ರೆ ಅಂಜದಗಂಡು ಸಿನಿಮಾದಲ್ಲಿ ನಟಿ ಖುಷ್ಬು ಅವರು ಅತಿ ದೊಡ್ಡ ಕಲಾವಿದರಾಗಿ ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಅಂತ ಕೂಡ ನಾವು ಹೇಳ್ಬೋದು. ಇನ್ನು ಖುಷ್ಬು ಅವರು ಅವರ ಚಿತ್ರರಂಗದಲ್ಲಿ ಸುಮಾರು ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕೇವಲ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಮಲ್ಲೆಲ್ಲ ಅಭಿನಯಿಸಿರುವಂಥ ಹೆಗ್ಗಳಿಕೆಯವರಿಗೆ ಸೇರ್ತದೆ. ಇಂಥ ಅದ್ಭುತವಾದಂಥ ನಟಿ ಇದೀಗ ನೆನಪಾಗಿ ಮಾತ್ರ ಉಳಿದಿರೋದು. ನೀವು ಕನ್ನಡದಲ್ಲಿ ಗಮನಿಸಿರ್ಬೋದು, ಮ್ಯಾಜಿಕ್ ಅಜ್ಜಿ ಎಂಬ ಸಿನಿಮಾವನ್ನು ಮಾಡೋದು ಬಿಟ್ಟರೆ ಮತ್ತು ತಮಿಳಲ್ಲಿ ತಿರುವಣ್ಣಾಮಲೈ ಎಂಬ ಸಿನಿಮಾವನ್ನು ಕೊನೆಯ ಚಿತ್ರವಾಗಿ ಅಭಿನಯಿಸಿದರು. ಇದಾದ ನಂತರ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಈಗ ಸದ್ಯ ಅವರು ತಮಿಳುನಾಡಿನ ಚೆನ್ನೈನಲ್ಲಿ ಕೂಡ ಇವರು ಸಹ ವಾಸವಾಗಿದ್ದಾರೆ. ಕೊಯಂಬತ್ತೂರಿನಲ್ಲಿ ಸ್ವಂತ ಮನೆಯನ್ನು ಕೂಡ ಕಟ್ಟಿಸಿದ್ದಾರೆ. ಇತ್ತೀಚೆಗೆ ಎರಡೂವರೆ ಕೋಟಿ ರೂಪಾಯಿ ಮೌಲ್ಯದ್ದು ಮನೆಯನ್ನು ಕೂಡ ಕಟ್ಟಿಸಿದ್ರು ಅಂತ ಹೇಳಲಾಗುತ್ತೆ. ಅತಿ ದೊಡ್ಡ ಶ್ರೀಮಂತಿ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಈಗ ಬಿ ಜೆ ಪಿಯಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಅಲ್ಲಿ ಎಮ್ ಎಲ್ ಸಿ ಕೂಡ ಆಗಿದ್ದರು ಅಂತಲೇ ಹೇಳ್ಬೋದು. ಇನ್ನು ರಾಜಕೀಯದಲ್ಲಿ ಸಾಕಷ್ಟು ತೊಡಗಿಸಿಕೊಂಡ್ರಂತ ಇವರು ಆಂಧ್ರ, ತೆಲಂಗಾಣ ಮತ್ತು ತಮಿಳುನಾಡು ರಾಜಕೀಯ ರಂಗದಲ್ಲಿ ತುಂಬಾ ಕಾಣಿಸ್ಕೊಂಡಿದ್ದಾರೆ. ಸದ್ಯ ಈಗಿರಬೇಕಾದ್ರೆ ನಟಿ ಖುಷ್ಬು ಈಗ ನೆನಪಾಗಿ ಮಾತ್ರನೇ ಉಳಿದಿದ್ದಾರೆ. ಯಾಕೆಂದರೆ ಚಿತ್ರರಂಗದ ಇಪ್ಪತ್ತೈದು ವರ್ಷಗಳ ನಂತರ ಕಾಯ್ದಿರಿಸಿಕೊಂಡಿದ್ದಾರೆ. ಸ್ವಂತ ಈಗ ಸಾಮಾಜಿಕ ಕೆಲಸಗಳಲ್ಲಿ, ಸಾರ್ವಜನಿಕ ಕೆಲಸಗಳಲ್ಲಿ, ಸಮಾಜ ಸೇವೆಗಳಲ್ಲಿ ಗುರುತಿಸಿಕೊಂಡು ಈಗ ಜನಸೇವೆಗಳನ್ನು ಮಾಡಿಕೊಂಡು ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ. ಈಗ ಕೂಡ ಅರವತ್ತೆಂಟು ವರ್ಷ ವಯಸ್ಸಾಗಿದ್ದರೂ ಯಾವುದೇ ಯುವತಿಯರಿಗೂ ಚಾಲೆಂಜ್.